ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಎಫ್ ಎಂ ಸಿಯ ಕಾಕಾ ಜೊತೆ ಈ ವಾರದ cinema F M C presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ಈ ವಾರ ಯಾವ ಯಾವ ಸಿನಿಮಾಗಳು ಅಂದ್ರೆ ಜೂನ್ ಇಪ್ಪತ್ತಕ್ಕೆ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿಯಿಂದ ನೀವು ಸಿನಿಮಾ ಮಂದಿರಗಳಿಗೆ ಹೋಗಿ ಸಿನಿಮಾವನ್ನು ನೋಡಬೇಕು ಅನ್ನೋದೇ ನಮ್ಮ ಒಂದು ಮಹದಾಸೆ ಹಾಗೂ ಪುಟ್ಟ ಆಸೆ ಕೂಡ. ಈಗ ಒಂದೊಂದಾಗಿ ಯಾವ ಯಾವ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನೋಡೋಣ. ಅದರ ಜೊತೆಗೆ ಕಳೆದ ವಾರ ಕೂಡ ನಾವು ಒಂದು ಪ್ರಶ್ನೆಯನ್ನು ಕೇಳಿದ್ವಿ, ಭಾರತೀಯ ಚಿತ್ರರಂಗದ ಪಿತಾಮಹ ಯಾರು ಅಂತ. ಅದಕ್ಕೆ ಉತ್ತರವನ್ನು ಕೂಡ ನೋಡೋಣ. ಅದಕ್ಕೆ ಯಾರ್ಯಾರು ಉತ್ತರವನ್ನು ಕೊಟ್ಟಿದ್ದಾರೆ ಅವರ ಹೆಸರನ್ನು ಕೂಡ ಹೇಳೋಣ. ಬನ್ನಿ, ಒಂದೊಂದಾಗಿ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದನ್ನ ನೋಡೋದಾದ್ರೆ, ಕನ್ನಡದಲ್ಲಿ ಈ ಬಾರಿ ಐದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಹಿಂದಿಯಲ್ಲಿ ಒಂದು, ತೆಲುಗುನಲ್ಲಿ ಒಂದು, ತಮಿಳಲ್ಲಿ ಮೂರು, ಮಲಯಾಳಂನಲ್ಲಿ ಮೂರು, ಇಂಗ್ಲಿಷಲ್ಲಿ ಮೂರು, ಒಟ್ಟು ಹದಿನಾರು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ನೋಡೋದಾದ್ರೆ, ಈಗ ಕನ್ನಡ ಸಿನಿಮಾ ಮೊಟ್ಟ ಮೊದಲನೆಯ ಸಿನಿಮಾ ಇದು ಬುಲೆಟ್ ಅನ್ನುವಂತಹ ಒಂದು ಸಿನಿಮಾ. ಪೋಸ್ಟರ್ ಕಾಣಿಸ್ತಾ ಇದೆ ಅಲ್ವಾ? ಏನಿದು ಬುಲೆಟ್ ಅಂದ್ರೆ, ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಕಥಾ ಹಂದಿರದ ಒಂದು ಸಿನಿಮಾ. ಈ ಸಿನಿಮಾದಲ್ಲಿ ಪೊಲೀಸ್ ತನಿಖೆಯಡಿ ನಿಗೂಢ ಸಾವಿನೊಂದಿಗೆ ಈ ಸಿನಿಮಾ ಆರಂಭ ಆಗ್ತದೆ. ಹೀರೋ ದೂರವಾದ ತನ್ನ ತಂದೆಯೊಂದಿಗೆ ಒಂದಾಗುವ ಮೂಲಕ ಆ ಕುಟುಂಬದಲ್ಲಿ ಕಳವಳ ಹೆಚ್ಚಾಗತ್ತೆ. ಇನ್ನೊಂದು ವಿರೋಧಿ ಕುಟುಂಬದಿಂದ ಅಪಾಯ, ಪರಿಣಾಮ ಹೀರೋ ಮೇಲೆ ಕೊಲೆ ಆರೋಪ. ಹೀಗೆ ಕುಟುಂಬದ ಹಲವಾರು ಸಂಕೀರ್ಣ ಗೊಂದಲಗಳ ಮಧ್ಯದಲ್ಲಿ ಕೊನೆಗೇನಾಯಿತು ಅನ್ನೋದನ್ನ ನೀವು ತಿಳ್ಕೋಬೇಕಂದ್ರೆ ನೀವು ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಬೇಕು. ಜಾಕ್ಸ್ ಇಂಟರ್ನ್ಯಾಷನಲ್ ಲಾಂಛನದಲ್ಲಿ ತೆಲುಗು, ತಮಿಳು, ಮಲಯಾಳಿ ಹಾಗೂ ಹಿಂದಿ ಭಾಷೆ ಸೇರಿ ಸುಮಾರು ಎಪ್ಪತ್ತೈದು ಚಿತ್ರಗಳಲ್ಲಿ ನಟಿಸಿರುವ Karnataka ದ ಮೂಲದವರಾದ ಶಬ್ಬೀರ್ ಸತ್ಯಜಿತ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿ ಆಕ್ಷನ್ ಕಟ್ ಹೇಳಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ಧರ್ಮ ಕೀರ್ತಿರಾಜ್ ನಾಯಕನಾಗಿ, ಶ್ರೇಯಾ ಶುಕ್ಲಾ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಸಹ ನಿರ್ದೇಶನ ಪ್ರಸನ್ನ ಪನಕನಹಳ್ಳಿ, ಛಾಯಾಗ್ರಹಣ ಪಿ we are ಸ್ವಾಮಿ, ಸಂಕಲನ ಗುರುಪ್ರಸಾದ್, ಸಾಹಸ ಥ್ರಿಲ್ಲರ್ ಮಂಜು, ಸಂಗೀತ ರಾಜ್ ಭಾಸ್ಕರ್. ತಾರಾಗಣದಲ್ಲಿ ಧರ್ಮ ಕೀರ್ತಿರಾಜ್, ಶ್ರೇಯಾ ಶುಕ್ಲಾ, ಅಜಿತ್ ಝಾ, ಶೋಭರಾಜ್, ಹಿರಿಯ ನಟಿ ಭವ್ಯ, ರಾಜ್ದೀಪ್ ಬಾಜ್ಪೇಯಿ, ಮಾಸ್ಟರ್ ಸಿಪ್ಟೈನ್ ಹಾಗೂ ಇಶಾಕ್ ಕಾಜಿ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾವನ್ನ ನೀವು ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ. ಈ ಸಿನಿಮಾಗೆ ಎಫ್ ಎಂ ಸಿ ವತಿಯಿಂದ ಕಾಕಾ ಅದನ್ನು ನಾನು ಬೆಸ್ಟ್ ಆಫ್ ಲಕ್ ಅನ್ನ ಹೇಳ್ತಾ ಇದ್ದೀನಿ. ಇನ್ನ ಮುಂದಿನ ಸಿನಿಮಾ ಯಾವುದು ಅಂದ್ರೆ, ಇದೊಂದು ವಿಚಿತ್ರವಾದ ಹೆಸರಿನಿಂದ ಬಂದಿದೆ, ಕಾಲವೇ ಮೋಸಗಾರ ಅನ್ನುವಂಥದ್ದು. ಸಾಮಾನ್ಯವಾಗಿ ನಾವು ಹೇಳ್ತೀವಿ ಎಲ್ಲವೂ ಕಾಲವೇ ನಿರ್ಧರಿಸುತ್ತೆ ಅಂತ. ಇಲ್ಲಿ ಒಳ್ಳೇದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಹಾಗಾದ್ರೆ ಇಲ್ಲಿ ಕಾಲವನ್ನ ಮೋಸಗಾರ ಅಂತ ಯಾಕೆ ಹೇಳಿದ್ರು? ಇದೊಂದು ಅಪರೂಪದ ಕಥೆ. ಕುತೂಹಲ ಟೈಟಲ್ ಇಟ್ಕೊಂಡಿರುವಂತ ಈ ಸಿನಿಮಾ ಪ್ರೀತಿ, ಪ್ರೇಮ ಹಾಗೂ ದ್ವೇಷದ ಕಥೆಯನ್ನ ಹೊಂದಿದೆ. ಈ ಹುಡುಗಿರು ಮೆಡಿಸಿನ್ ಇದ್ದಂಗೆ ಎಕ್ಸ್ಪೈರಿ ಡೇಟ್ ಎಕ್ಸ್ಪೈರಿ ಡೇಟ್ ಜೊತೆ ಜೊತೆನೆ ಬರ್ತಾರೆ ಅನ್ನುವಂಥ ಡೈಲಾಗು ಯುವ ಸಮುದಾಯವನ್ನ ಸೆಳೀತಾ ಇದೆ. ಬಿ ಎಂ ಯು ಪ್ರೊಡಕ್ಷನ್ ಅಡಿ ರಜತ್ ಡುಗ್ರೋಜಿ ಸಾಳಂಕೆ ನಿರ್ಮಾಣ ಮಾಡಿದ್ದಾರೆ. ಸಂಜಯ್ ವಾದಾತ್ಸ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಮಯೂರಿ, ನಾಗಕನ್ಯೆ ಸಿನಿಮಾಗಳಲ್ಲಿ ನಟಿಸಿದ ಭರತ್ ಸಾಗರ್ ಈ ಸಿನಿಮಾ ಮೂಲಕ ನಾಯಕ ನಟನಾಗಿ ಹೊರಹೊಮ್ಮಿದ್ದಾರೆ. ಯಶಸ್ವಿನಿ ರವೀಂದ್ರ ನಾಯಕಿಯಾಗಿದ್ದಾರೆ. ಸಂಗೀತವನ್ನ ಲೋಕೇಶ್ ಕೆ, ಛಾಯಾಗ್ರಹಣವನ್ನ ದಾಸ್ತಾ, ಸಂಕಲನವನ್ನ ರಿತ್ವಿಕ್, ಸಾಹಸವನ್ನ ಥ್ರಿಲ್ಲರ್ ಮಂಜು ಹಾಗೂ ಡಿಫರೆಂಟ್ ಡ್ಯಾನಿ ಮಾಡಿದ್ದಾರೆ. ತಾರಾಗಣದಲ್ಲಿ ಭರತ್ ಸಾಗರ್, ಯಶಸ್ವಿನಿ ನವೀಂದ್ರ, ಶಂಕರ್ ಮೂರ್ತಿ, ಎಸ್ ಆರ್ ದರ್ಶನ್, ವೆರಣೇಕರ್, ಕುರಿ ಪ್ರತಾಪ್, ವಿಜಯ ಚೆಂಡೂರ್ ಹಾಗೂ ಬ್ಯಾಂಕ್ ಜನಾರ್ದನ್ ಅವರಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿ ಆಗಲಿ ಅಂತ ಹಾರೈಸೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾಗೆ ಹೋಗೋದಾದ್ರೆ ಮಾತೊಂದ ಹೇಳುವೆ ಅಂತ ದ್ವಾರಕೀಶ್ ಅವರ ಒಂದು ಹಾಡಿತ್ತು, ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ ಅಂತ. ಅದೇ ಸಾಲನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಏನಪ್ಪಾ ಇದು ಅಂದ್ರೆ, ಇದೊಂದು ರೊಮ್ಯಾಂಟಿಕ್ ಕಾಮಿಡಿ ಸಿನಿಮಾ. ಹುಬ್ಬಳ್ಳಿ ಧಾರವಾಡದ ಹುಡುಗ, ಮೈಸೂರು ಹುಡುಗಿಯ ಪ್ರೇಮ ಕಥೆ ಈ ಮಾತೊಂದ ಹೇಳುವೆ. ಹುಬ್ಬಳ್ಳಿ ಧಾರವಾಡದ ಮಯೂರ ಅನ್ನೋ ಹುಡುಗ ರೇಡಿಯೋ ಜಾಕಿಯಾಗಿರ್ತಾನೆ. ರೇಡಿಯೋದಲ್ಲಿ ನಿಜವಾದ ಪ್ರೀತಿಯ ಬಗ್ಗೆ ತಿಳಿ ಹೇಳುವಂತಹ ಪ್ಯಾಚಪ್ ಸ್ಟೋರೀಸ್ ವಿತ್ ಮಯೂರ್ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇರ್ತಾನೆ. ಆ ಮೂಲಕ ಪ್ರೇಮಿಗಳ ನಡುವಿನ ಭಿನ್ನಾಭಿಪ್ರಾಯಗಳನ್ನ ತಿಳಿಗೊಳಿಸುವ ಕಾಯಕ ಆತನದ್ದು. ಪ್ರವಾಸಕ್ಕೆಂದು ಬಂದ ಮೈಸೂರು ಭಾಗದ ಹುಡುಗಿ ಜೊತೆ ಕೆಮಿಸ್ಟ್ರಿ ಕೂಡ ಬಂದು ಹತ್ರ ಆಗ್ತಾನೆ. ಪ್ರೇಮಾಂಕುರವಾಗುತ್ತೆ. ಅವರಿಬ್ಬರ ಕತೆ ಮುಂದೇನಾಯಿತು ಸಿನಿಮಾ ನೋಡಿ ತಿಳಿದುಕೊಳ್ಳಿ. ಮಹೇಶ್ವರ್ ಮೋಷನ್ ಪಿಕ್ಚರ್ಸ್ ಪ್ರೊಡಕ್ಷನ್ ನಿರ್ಮಾಣವಾದಂಥ ಈ ಸಿನಿಮಾವನ್ನ ಮಯೂರ್ ಕಡಿ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ ಹಾಗೂ ನಾಯಕ ನಟನಾಗಿಯೂ ಕೂಡ ನಟಿಸಿದ್ದಾರೆ. ಪ್ರಭು ಎನ್ ಸವಣೂರ್ ಹಾಗೂ ಅವಿನಾಶ್ ಯು ಎಸ್ ನಿರ್ಮಾಣದಲ್ಲಿ ಕೈ ಜೋಡಿಸಿದ್ದಾರೆ. ಸಂಗೀತವನ್ನ ಉಲ್ಲಾಸ್ ಕುಲಕರ್ಣಿ, ಹಿನ್ನೆಲೆ ಸಂಗೀತವನ್ನ ಪ್ರಸನ್ನಕುಮಾರ್ ಎಂ ಎಸ್, ಛಾಯಾಗ್ರಹಣವನ್ನ ಪಾರ್ವತೇಶ್ ಪೋಲ್, ಸಂಕಲನವನ್ನ ಹಾಗೂ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಅಭಯ್ ಎಸ್ ಕಡಿಯವರು ಮಾಡಿದ್ದಾರೆ. ತಾರಾಗಣದಲ್ಲಿ ಮಯೂರ್ ಕಡಿ, ಅಪೂರ್ವ ಆರಾಧ್ಯ, ಗಿರೀಶ್ ಶಿವಣ್ಣ, ಪಿ ಡಿ ಸತೀಶ್ ಚಂದ್ರ, ಕಾರ್ತಿಕ್ ಪತ್ತಾರ್, ಚೇತನ್ ಮಾರಂಬೀಡ ಹಾಗೂ ಪ್ರತೀಕ್ ರಡ್ಡೇರ್ ಅವರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಮುಂದಿನ ಸಿನಿಮಾ ನೋಡೋದಾದ್ರೆ ಬ್ಲ್ಯಾಕ್ ಶಿಪ್ ಅಂತ ನೋಡ್ತಾ ಇದ್ದೀರಲ್ಲ ಪೋಸ್ಟರು, ಬ್ಲ್ಯಾಕ್ ಶಿಪ್ ಅನ್ನುವಂಥ ಒಂದು ಸಿನಿಮಾ ಜೂನ್ ಇಪ್ಪತ್ತಕ್ಕೆ ತೆರೆ ಕಾಣ್ತಾ ಇರೋದು. ನೋಡಿ, ಇದೊಂದು ಥ್ರಿಲ್ಲರ್ ಸಿನಿಮಾ. ಮುಂಬೈನ ಹೆಸರಾಂತ ಸಿ I D ಅಧಿಕಾರಿ ಒಬ್ಬರು A C P general underworld ಚಟುವಟಿಕೆಗಳನ್ನ ತನಿಖೆ ಮಾಡೋದಕ್ಕೆ ನಿಯೋಜಿಸ್ತಾರೆ. ಆತ ತನಿಖೆ ಮಾಡುವಾಗ ರೌಡಿಗಳ ಬಲೆಗೆ ಬಿದ್ದು ಬಲಿಪಶುವಾಗಿ ತೀವ್ರವಾದ ಮಾನಸಿಕ ಅಸ್ವಸ್ಥವನ್ನು ಹೊಂದ್ತಾನೆ. ನಿನ ನಿಯಂತ್ರಣವನ್ನ ಮರಳಿ ಪಡೆಯೋದಕ್ಕೆ ಮತ್ತು ಭೂಗತ ಜಗತ್ತನ್ನ ಸದೆಬಡಿಲಿಕ್ಕೆ ಆತ ಎದ್ದು ಹೋರಾಡುವ ಕಥೆಯೇ ಈ ಬ್ಲ್ಯಾಕ್ ಶೀಪ್. ಬೆಂಗಳೂರು, ಮಂಗಳೂರು, ಮುಂಬೈ ತಾಣಗಳಲ್ಲಿ ಚಿತ್ರೀಕರಣವನ್ನು ಮಾಡಿದ್ದಾರೆ. ಅಶ್ವಿನಿ ಗುರುಚರಣ್ ಬಂಡವಾಳ ಹೂಡಿಕೆಯ ಜೊತೆಗೆ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೆಲಸ ಮಾಡಿದ್ದಾರೆ. ಜೀವನ್ ಹಳ್ಳಿಕಾರ್ ಅವರು ರಚನೆ ಮಾಡಿ, ಚಿತ್ರಕಥೆಯನ್ನ ಮಾಡಿ, ನೃತ್ಯ ಸಂಯೋಜನೆಯನ್ನು ಮಾಡಿ, ಜೊತೆಗೆ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. Fitness model Vishal Kiran C B I ಅಧಿಕಾರಿಯಾಗಿ ನಟನೆ ಮಾಡಿದ್ದಾರೆ. ಶಿವಾಂಗಿ ನಾಯಕಿಯಾಗಿದ್ದಾರೆ. ಸಹ ನಿರ್ಮಾಣವನ್ನ ಮಂಜುನಾಥ್ ಪಿ ರಾವ್, ಸಂಗೀತವನ್ನ ಸಿದ್ಧಾರ್ಥ ಕಾಮತ್, ಛಾಯಾಗ್ರಹಣವನ್ನ ದೇವು ಅವರು, ಸಂಕಲನವನ್ನ ಎಸ್ ಆಕಾಶ್ ಮಹೇಂದ್ರಕರ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ವಿಶಾಲ್ ಕಿರಣ್, ಪ್ರಶಾಂತ್ ವಿ ಹರಿ, ಶಿವಾಂಗಿ ದೇವೈ, ನಿಶಾ ಹೆಗಡೆ, ಕೆ ಎಸ್ ಶ್ರೀಧರ್, ಕೃಷ್ಣ ಹೆಬ್ಬಾಳೆ, ಸುಂದರ್ ವೀಣಾ ಹಾಗೂ ಭಜರಂಗಿ ಪ್ರಸನ್ನ ಅವರಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿಯಾಗಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ನೀವು ಕೂಡ ಈ ಸಿನಿಮಾ ಯಶಸ್ವಿ ಆಗ್ಬೇಕಂದ್ರೆ ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾಗಳನ್ನ ನೋಡಿ ಅಂತ ಕೇಳ್ತೇನೆ. ನಮ್ಮ ಮುಂದಿನ ಸಿನಿಮಾ ನೋಡೋದಾದ್ರೆ ಇದು ಐದನೇ ಸಿನಿಮಾ, ಡೆಡ್ಲಿ ಲವರ್ಸ್ ಅನ್ನುವಂಥ ಒಂದು ಸಿನಿಮಾ. ಡೆಡ್ಲಿ ಲವರ್ಸ್ ಏನಪ್ಪ ಈ ಡೆಡ್ಲಿ ಲವರ್ಸ್ ಅಂದ್ರೆ, ಈ ಲವರ್ಸ್ಗಳು ಏನ್ ಮಾಡ್ತಾರೆ ಅಂದ್ರೆ ಒಂದು ಈ ಭೂಗತ ಲೋಕದ ಗ್ಯಾಂಗ್ ಒಳಗಡೆ ಹೋಗಿ ಸೇರ್ಕೊಂಡು ಅವ್ರಿಗೆ ಮೋಸ ಮಾಡಿ ಅವ್ರ ಹಣವನ್ನೇ ದೋಚ್ಕೊಳ್ಳುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಈ ಒಂದು ಕಥಾ ಹಂದಿರವನ್ನ ಹೊಂದಿರುವಂತಹ ಈ ಒಂದು ಭೂಲಕ ಭೂ ಭೂಗತ ಲೋಕದಲ್ಲಿ ಡೆಡ್ಲಿ ಲವರ್ಸ್ ಅನ್ನುವಂತಹ ಒಂದು ಸಿನಿಮಾ ತುಂಬಾ ರೋಚಕವಾಗಿದೆ. ಸಾಕಷ್ಟು ಫೈಟಿಂಗ್ಗಳು ಕೂಡ ಇವೆ, ನೀವು ಕೂಡ ನೋಡಿ. ಅನಘ ಎಂಟರ್ಪ್ರೈಸಸ್ ಲಾಂಛನದಲ್ಲಿ ನಾಗೇಂದ್ರ ಕನಕಪುರ ಅವರು ಕಥೆ, ಚಿತ್ರಕಥೆ, ಸಂಭಾಷಣೆ, ಸಂಕಲನದ ಜೊತೆಗೆ ನಿರ್ದೇಶನ ಮಾಡಿ ನಿರ್ಮಾಣದ ಜವಾಬ್ದಾರಿ ಕೂಡ ಹೊತ್ತಿದ್ದಾರೆ. ಲಹರಿ ವೇಲು ಅಭಿನಯಿಸಿದ್ದು ಈ ಸಿನಿಮಾದ ವಿಶೇಷ.
ಅಖಿಲ್ ಕುಮಾರ್ ಹಾಗೂ ತನು ಪ್ರಸಾದ್ ಪ್ರೇಮಿಗಳಾಗಿ ನಟನೆ ಮಾಡಿದ್ದಾರೆ. ಸಂಗೀತವನ್ನ ಲಯ ಕೋಕಿಲ್, ಲಯ ಕೋಕಿಲ ಅಂದ್ರೆ ನಮ್ಮ ಸಾಧು ಕೋಕಿಲ್ ಅವರ ಅಣ್ಣ, ಅವರು ಸಂಗೀತವನ್ನ ನೀಡಿದ್ದಾರೆ. ಛಾಯಾಗ್ರಹಣವನ್ನ ಎಚ್ ಎನ್ ನರಸಿಂಹಮೂರ್ತಿ, ಸಾಹಸವನ್ನ ವಿಕ್ರಮ್ ಸಿಂಗ್. ತಾರಾಗಣದಲ್ಲಿ ಅಖಿಲ್ ಕುಮಾರ್, ತನು ಪ್ರಸಾದ್, ಲಹರಿ ವೇಲು, ಆಟೋ ರಾಜಣ್ಣ, ಪ್ರೇಮಗೌಡ, ವಿನೋದ್ ಸಾಲ್ಗಾರ್, ಎ ಆರ್ ಲೋಕೇಶ್ ಹಾಗೂ ಭಾಸ್ಕರ್ ಅವರಿದ್ದಾರೆ. ಈ ಸಿನಿಮಾವನ್ನು ಕೂಡ ನೀವು ಸಿನಿಮಾ ಮಂದಿರಕ್ಕೆ ನೋಡಿ ಹರಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇವಿಷ್ಟು ಐದು ಸಿನಿಮಾಗಳು ಈ ವಾರ ಅಂದ್ರೆ ಜೂನ್ ಇಪ್ಪತ್ತಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಈ ಎಲ್ಲ ಸಿನಿಮಾಗಳಿಗೂ ನಾವು ಯಶಸ್ವಿ ಆಗ್ಲಿ ಅಂತ ಕೇಳ್ಕೊಳ್ತೀವಿ. ಅದರಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯವಾದದ್ದು. ನೀವು ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿದಾಗ ಮಾತ್ರ ಈ ಸಿನಿಮಾಗಳು ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗತ್ತೆ. ನೋಡ್ತಿರಲ್ವಾ? ಇನ್ನ ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ನೋಡೋದಾದ್ರೆ ಹಿಂದಿನಲ್ಲಿ ಒಂದೇ ಒಂದು ಸಿನಿಮಾ, ಅದು ಸಿತಾರೆ ಜಮೀನ್ ಪರ್ ಅನ್ನುವಂಥ ಒಂದು ಕಾಮಿಡಿ ಸ್ಪೋರ್ಟ್ಸ್ ಇರುವಂತಹ ಒಂದು ಸಿನಿಮಾ. ನಿಮಗೆ ತಾರೆ ಜಮೀನ್ ಪರ್ ಅನ್ನುವಂಥ ಒಂದು ಸಿನಿಮಾವನ್ನ ನೀವು ಹಿಂದೆ ನೋಡಿದ್ರಿ. ಅದೇ ಥರ ಇಲ್ಲಿ ಇನ್ನೊಂದು ವಿಶೇಷವಾದದ್ದು ಏನಂದ್ರೆ, ವಿಶೇಷ ಚೇತನರನ್ನ ಇಟ್ಕೊಂಡು ಇಲ್ಲಿ ಅವರನ್ನ ಸ್ಪೋರ್ಟ್ಸ್ಗೆ ಅಣಿ ಮಾಡುವಂತಹ ಒಂದು ಕೆಲಸ ಅಮೀರ್ ಖಾನ್ ಅವರದ್ದು. ಅಮೀರ್ ಖಾನ್ ಅವರೇ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ ಹಾಗೂ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಈ ಸಿನಿಮಾ ಸಿತಾರೆ ಜಮೀನ್ ಪರ್. ನಂತರ ತೆಲುಗುನಲ್ಲಿ ಒಂದು ಸಿನಿಮಾ ಎನಿಮಿದಿ ವಸಂತಲು ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಸಿನಿಮಾ ತೆರೆ ಕಾಣ್ತಾ ಇದೆ. ತಮಿಳಲ್ಲಿ ಒಟ್ಟು ಮೂರು ಸಿನಿಮಾ. ಕುಬೇರ ಅನ್ನುವಂತಹ ಒಂದು ಸಿನಿಮಾ ಮೂಲತಃ ತಮಿಳು ಸಿನಿಮಾ ಆದರೂ ಕೂಡ ಕನ್ನಡ, ಮಲಯಾಳಂ, ತೆಲುಗು ಹಾಗೂ ಹಿಂದಿ ಭಾಷೆಗಳಲ್ಲಿ ಇದು ತೆರೆ ಕಾಣ್ತಾ ಇದೆ. ಇದೊಂದು action social thriller cinema. Shekhar Kammula ನಿರ್ದೇಶನದ ಈ ಸಿನಿಮಾದಲ್ಲಿ ಧನುಷ್, ಅಕ್ಕಿನೇನಿ ನಾಗರಾಜ್, ರಶ್ಮಿಕಾ ಮಂದಣ್ಣ ಅವರು ಅಭಿನಯ ಮಾಡಿದ್ದಾರೆ. ನಂತರ ಚೆನ್ನೈ ಸಿಟಿ ಗ್ಯಾಂಗ್ಸ್ಟರ್ಸ್ ಅನ್ನುವಂಥ ಒಂದು comedy cinema, D N A ಅನ್ನುವಂಥ ಸಿನಿಮಾ ಕೂಡ ತಮಿಳಲ್ಲಿ ಒಟ್ಟು ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಮಲಯಾಳಂನಲ್ಲಿ ಮೂರು ಸಿನಿಮಾಗಳು, ಕ್ರೈಮ್ ಮಿಸ್ಟರ್ ಥ್ರಿಲ್ಲರ್ ಇರುವಂತಹ ಪೊಲೀಸ್ ಡೇ ಅನ್ನುವಂತಹ ಒಂದು cinema, United Kingdom of Kerala ಅಂದ್ರೆ ಯು ಕೆ ಓಕೆ ಅನ್ನುವಂಥ ಒಂದು ಫ್ಯಾಮಿಲಿ ಡ್ರಾಮಾ, ಆದ್ರಿಕಾ ಅನ್ನುವಂತಹ ಒಂದು ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇಂಗ್ಲಿಷಲ್ಲಿ ಕೂಡ ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಟ್ವೆಂಟಿ ಏಟ್ ಇಯರ್ಸ್ ಲೇಟರ್ ಅನ್ನುವಂತಹ ಒಂದು ಸಿನಿಮಾ, ಇದು ಹಿಂದಿ ಭಾಷೆಯಲ್ಲಿ ಕೂಡ ತೆರೆ ಕಾಣ್ತಾ ಇದೆ. The ಫಿನೋಸಿಯನ್ ಸ್ಕೀಮ್ ಅನ್ನುವಂತಹ ಒಂದು ಸಿನಿಮಾ, ಎಲಿಯೋ ಅನ್ನುವಂತಹ ಒಂದು ಸಿನಿಮಾ. ಈ ಒಟ್ಟು ಈ ವಾರ ತೆರೆ ಕಾಣ್ತಾ ಇರೋದು ಒಟ್ಟಾಗಿ ಹದಿನಾರು ಸಿನಿಮಾಗಳು. ಈ ಎಲ್ಲ ಸಿನಿಮಾಗಳಿಗೂ ಕೂಡ ಬೆಸ್ಟ್ ಆಫ್ ಲಕ್ ಹೇಳೋಣ. ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ. ಈಗ ಒಂದು ರೋಚಕ ವಿಷಯ, ರೋಚಕ ಘಟ್ಟ ಕೂಡ ಏನಂದ್ರೆ ತೆರೆಮರೆಯ ರೋಚಕ ಕಥೆಗಳು. ಕಳೆದ ವಾರ ನಾವು ಒಂದು ಪ್ರಶ್ನೆಯನ್ನ ಕೇಳಿದ್ವಿ, ಭಾರತೀಯ ಚಿತ್ರರಂಗದ ಪಿತಾಮಹ ಯಾರು ಅಂತ. ಈ ಪ್ರಶ್ನೆಗಳನ್ನ ಯಾಕೆ ಕೇಳ್ತಾ ಇದ್ದೀವಿ ಅಂದ್ರೆ, ಒಂದು, ನಿಮಗೆ ಈ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕುವಷ್ಟರಲ್ಲಿ ನೀವು ಚಿತ್ರಮಂದಿರದ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತಿಳಿದುಕೊಳ್ತೀರಿ. ಅದರ ಜೊತೆಗೆ ನಿಮಗೆ ರಿಯಲ್ ಮರ್ಕೆರಾ ಕಡೆಯಿಂದ ಒಂದು ಗಿಫ್ಟ್ ಕೂಡ ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ. ಇನ್ನೊಂದು ವಿಷಯ ಏನು ಅಂದ್ರೆ, ಈ ಒಂದು ತೆರೆಮರೆಯ ರೋಚಕ ಕಥೆಗಳು ಬಹಳಷ್ಟು ಜನರಿಗೆ ಸಿಗೋದಿಲ್ಲ. ಅವರ ವಿವರಗಳನ್ನು ಕೂಡ ನೋಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪ್ರಶ್ನಾವಳಿಯನ್ನ ನಾವು ಆರಂಭ ಮಾಡಿದ್ವಿ. ಬನ್ನಿ, ಈ ಪ್ರಶ್ನೆಗೆ ಉತ್ತರ ಅಂದ್ರೆ ಭಾರತೀಯ ಸಿನಿಮಾ ರಂಗದ ಪಿತಾಮಹ ಯಾರು ಅನ್ನೋ ಒಂದು ಪ್ರಶ್ನೆಗೆ ಉತ್ತರವನ್ನ ನೋಡೋಣ. ಭಾರತೀಯ ಸಿನಿಮಾ ರಂಗದ ಪಿತಾಮಹ ಧುಂಡಿರಾಜ್ ಗೋವಿಂದರಾವ್ ಪಾಲ್ಕೆ ಅನ್ನುವಂಥದ್ದು, ಅಂದ್ರೆ ದಾದಾ ಸಾಹೇಬ್ ಪಾಲ್ಕೆ ಅನ್ನೋರು. ನಮ್ಮ ನಗಲಿ ಹನ್ನೆರಡು ದಶಕಗಳಾದರೂ ಕೂಡ ಬೆಳ್ಳಿ ತೆರೆಯ ಇತಿಹಾಸದಲ್ಲಿ ಎಂದೆಂದಿಗೂ ಮರೆಯಲಾರದ ವ್ಯಕ್ತಿ. ಭಾರತದಲ್ಲಿ ಚಲನಚಿತ್ರ ಲೋಕವನ್ನೇ ಸೃಷ್ಟಿ ಮಾಡಿದವರು ಈ ದಾದಾ ಸಾಹೇಬ್ ಪಾಲ್ಕೆ ಅವರು. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಗೋದಾವರಿ ನದಿಯ ಉಗಮ ಸ್ಥಾನ ತ್ರಯಂಬಕೇಶ್ವರದ ವೈದಿಕ ಮನೆತನದಲ್ಲಿ ಹುಟ್ಟಿದವರು ಇವರು. ತಂದೆ ದಾಜಿ ಶಾಸ್ತ್ರಿ ಪಾಲಕೆ ಸಂಸ್ಕೃತ ಶಿಕ್ಷಕರು, ತಾಯಿ ದ್ವಾರಕಾಬಾಯಿ. ತಂದೆಯವರಿಂದ ಕಾವ್ಯ, ಪುರಾಣ ಹಾಗೂ ಅತಿಮಾನುಷ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿಯನ್ನ ಪಡೆದುಕೊಂಡವರು. ತ್ರಯಂಬಕೇಶ್ವರ ದೇವಾಲಯದಲ್ಲಿ ನಡೀತಾ ಇರತಕ್ಕಂತಹ ನೃತ್ಯ, ನಾಟಕಗಳು, ರಂಗಸಜ್ಜಿಕೆಗಳು, ವೇಷಭೂಷಣಗಳು ಅವರ ಎಳೆಯ ವಯಸ್ಸಿನಲ್ಲಿಯೇ ಗಾಢವಾದ ಪರಿಣಾಮವನ್ನ ಬೀರಿದವು. ತಂದೆ ದಾಜಿಶಾಸ್ತ್ರಿಯವರು ಮುಂಬೈನ ವಿಲ್ಸನ್ ಕಾಲೇಜಿನಲ್ಲಿ ಸಂಸ್ಕೃತ ಪ್ರೊಫೆಸರ್ ಆಗಿ ಸೇರೋ ಮೂಲಕ ಅವರ ಕುಟುಂಬ ಮುಂಬೈಗೆ ಬಂದಿಳಿಯುತ್ತೆ. ದಾದಾ ಸಾಹೇಬ್ ಪಾಲ್ಕೆ ಅವರು ತಮ್ಮ ಶಾಲೆಯನ್ನ ತ್ರಯಂಬಕೇಶ್ವರದಲ್ಲಿ ಆರಂಭಿಸಿ ಮೆಟ್ರಿಕ್ಯುಲೇಷನ್ ಅನ್ನ ಮುಂಬೈನಲ್ಲಿ ಮುಗಿಸ್ತಾರೆ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಮುಂಬೈನ ಜೆ ಜೆ ಸ್ಕೂಲ್ ಆಫ್ ಆರ್ಟ್ಸ್ನಲ್ಲಿ ಚಿತ್ರಕಲಾ ತರಗತಿಗೆ ಅವರಿಗೆ ಪ್ರವೇಶ ದೊರಕುತ್ತೆ. ಇದು ಅವರ ಚಿತ್ರಾಸಕ್ತಿಗೆ ಭದ್ರವಾದ ಬುನಾದಿಯನ್ನ ಹಾಕುತ್ತೆ. ಅಲ್ಲಿಂದ ಮುಂದೆ ಬರೋಡಾದ ಕಲಾಭವನವನ್ನು ಅವರು ಸೇರ್ತಾರೆ. ಅಲ್ಲಿ ಅವರ ಪ್ರತಿಭೆಯನ್ನು ಗುರುತಿಸಿದವರು ಪ್ರೊಫೆಸರ್ ಗುಜ್ಜಾರ್ ಅವರು. ಅವರು ಈ ಯುವಕನ ಪಾಂಡಿತ್ಯಕ್ಕೆ ಬೆರಗಾಗಿ ಛಾಯಾಚಿತ್ರ ವಿಭಾಗದ ಮೇಲ್ವಿಚಾರಕರನ್ನಾಗಿ ನೇಮಿಸ್ತಾರೆ. ನಂತರ ಸರ್ಕಾರಿ ಪ್ರಾಚ್ಯವಸ್ತು ಇಲಾಖೆಯಲ್ಲಿ ಚಿತ್ರಕಾರರಾಗಿ, ಛಾಯಾಚಿತ್ರಕಾರರಾಗಿ ಸಾವಿರದ ಒಂಬೈನೂರ ಮೂರರಲ್ಲಿ ಖಾಯಂ ನೌಕರಿಗೆ ಸೇರ್ತಾರೆ.
ಸ್ವಾತಂತ್ರ್ಯ ಸಂಗ್ರಾಮದ ಸ್ವದೇಶಿ ಚಳುವಳಿ ಭರದಿಂದ ಸಾಗ್ತಾ ಇರತಕ್ಕಂಥ ಕಾಲ ಅದು. ಬ್ರಿಟಿಷರ ಪ್ರಾಚ್ಯವಸ್ತು ಇಲಾಖೆಗೆ ರಾಜೀನಾಮೆ ನೀಡಿ ಗೆಳೆಯರೊಂದಿಗೆ ಕೆತ್ತನೆ ಹಾಗೂ ಮುದ್ರಣದ ವ್ಯಾಪಾರವನ್ನ ಆರಂಭಿಸ್ತಾರೆ. ಆಗಿನ ಬೊಂಬಾಯಿಯಲ್ಲಿ ಕಲಾರಂಗದ ವಲಯದಲ್ಲಿ ಅತಿ ಮೇಧಾವಿ ಅಂತ ಹೆಸರುಗಳು ಗಳಿಸ್ತಾರೆ. ಈ ಮಧ್ಯದಲ್ಲಿ ಸರಸ್ವತಿ ಬಾಯಿ ಅವರೊಂದಿಗೆ ವಿವಾಹವಾಗ್ತದೆ. ವ್ಯಾಪಾರದಲ್ಲಿ ಹೆಚ್ಚು ಪ್ರಗತಿಯಾಗದೆ ಕಷ್ಟದ ದಿನಗಳು ಆರಂಭವಾಗ್ತವೆ. ಮಡದಿಯ ಸಹಕಾರದಿಂದ ಇದ್ದ ಹಣದಲ್ಲೇ ಹೇಗೋ ಕೆಲಸವನ್ನ ನಿಭಾಯಿಸಿಕೊಂಡು ಹೋಗ್ತಾರೆ. ಒಂದಿನ ಬೇಸರ ಕಳೆಯೋದಕ್ಕೆ ಅಂತ ಲೈಫ್ ಆಫ್ ಕ್ರೈಸ್ಟ್ ಅನ್ನೋ ಇಂಗ್ಲಿಷ್ ಸಿನಿಮಾ ನೋಡಿ ಮನೆಗೆ ಬರುವಾಗ ಚಿತ್ರರಂಗದ ಬಳಿ ಎಸೆದಿದ್ದ ರೀಲಿನ ಸಣ್ಣ ಸಣ್ಣ ತುಣುಕುಗಳನ್ನ ಸಂಗ್ರಹಿಸ್ತಾರೆ. ಕಂಪನಿಯೊಂದರಿಂದ ಸಿನಿಮಾ ಪ್ರದರ್ಶಿಸುವ ಯಂತ್ರವನ್ನ ತಂದು ಸಣ್ಣ ಪ್ರಮಾಣದ ರೀಲನ್ನು ತಂದು ಅವರ ಮನೆಯ ಗೋಡೆ ಮೇಲೆ ಪ್ರದರ್ಶನ ಮಾಡ್ತಾರೆ. ಇದು ಅವರ ಮೊದಲ ಚಿತ್ರ. ಕುಟುಂಬ ಸದಸ್ಯರೇ ಅವರ ಪ್ರೇಕ್ಷಕರು. ಫಾಲ್ಕೆ ಅವರಿಗೆ ನಲವತ್ತನೇ ವಯಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ಕಣ್ಣು ಸರಿಯಾಗಿ ಕಾಣದಾಗ್ಬಿಡುತ್ತೆ. ಆಸೆಗಳು ನುಚ್ಚು ನೂರಾದಂತಹ ಒಂದು ಅನುಭವ. ಅವರ ವೈದ್ಯ ಮಿತ್ರರಾದ ಡಾಕ್ಟರ್ ಪ್ರಭಾಕರ್ ಅವರ ನಿರಂತರ ಚಿಕಿತ್ಸೆ ಹಾಗೂ ಆರೈಕೆಯಿಂದ ಕಣ್ಣುಗಳ ದೃಷ್ಟಿ ಸರಿ ಹೋಗುತ್ತೆ, ಆಸೆಗಳು ಮತ್ತೆ ಚಿಗುರ್ತವೆ. ತಮ್ಮಲ್ಲಿದ್ದಂತಹ ಸಮಸ್ತವನ್ನ ಅಡವಿಟ್ಟು ಚಿತ್ರ ನಿರ್ಮಾಣಕ್ಕೆ ಬೇಕಾಗುವ ಯಂತ್ರೋಪಕರಣಗಳ ಖರೀದಿಗಾಗಿ ಲಂಡನ್ನಿಗೆ ಹೋಗ್ತಾರೆ. ಅಲ್ಲಿ ಚಿತ್ರ ನಿರ್ಮಾಪಕ ಸಿಸಿಲ್ ಅವರ ನಿರ್ಮಾಣದ ಎಲ್ಲವನ್ನೂ ಅಧ್ಯಯನ ಮಾಡಿ ಬರ್ತಾರೆ. ಅಚಲ ನಿರ್ಧಾರದೊಂದಿಗೆ ಭಾರತಕ್ಕೆ ಮರಳಿ ಬರ್ತಾರೆ. ಸಿನಿಮಾ ಮಾಡಲು ಮತ್ತೆ ಹಣದ ಮುಗ್ಗಟ್ಟು. ಪತ್ನಿ ತಮ್ಮೆಲ್ಲ ಒಡವೆಗಳನ್ನು ಅಡವಿಟ್ಟು ರಾಜ ಹರಿಶ್ಚಂದ್ರನ ಕಥೆಯನ್ನ ಸಿನಿಮಾ ಮಾಡೋದಕ್ಕೆ ಪ್ರೇರೇಪಿಸ್ತಾರೆ. ಲೇಖನ, ನಿರ್ಮಾಣ ಕಾರ್ಯ, ನಿರ್ದೇಶನ, ನಟನೆ, ಛಾಯಾಗ್ರಹಣ ಎಲ್ಲವನ್ನೂ ಸಮರ್ಪಕವಾಗಿ ಒಬ್ಬರೇ ನಿರ್ವಹಿಸ್ತಾರೆ. ಅವರ ಮನೆಯೇ ಫಾಲ್ಕೆ ಫಿಲಂ ಸಂಸ್ಥೆ. ಊಟ ಉಪಚಾರ ಎಲ್ಲ ಹೆಂಡತಿಯದ್ದು. ಕಾಳಗದ ದೃಶ್ಯ ಕೂಡ ಫಾಲ್ಕೆಯವರ ಮನೆಯಲ್ಲಿಯೇ ಚಿತ್ರೀಕರಣವಾಗುತ್ತೆ. ಸಾವಿರದ ಒಂಬೈನೂರ ಹದಿಮೂರರಂದು ಮುಂಬೈನ ಒಲಿಂಪಿಯಾ ಚಿತ್ರಮಂದಿರದಲ್ಲಿ ಪೂರ್ವಭಾವಿ ಪ್ರದರ್ಶನ ಅಂದ್ರೆ preview ಮಾಡ್ತಾರೆ. ವೀಕ್ಷಿಸಿದ ಶ್ರೀಮಂತರು, ಪತ್ರಿಕಾ ರಂಗದವರು ಸಾಕಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಮೇ ಹದಿಮೂರು ಎರಡು ಸಾವಿರದ ಹದಿಮೂರು ಭಾರತೀಯ ಚಲನಚಿತ್ರ ರಾಜ ಹರಿಶ್ಚಂದ್ರ ಮುಂಬೈನ ಕಾರೋನೇಷನ್ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗುತ್ತೆ. ಈ ಚಿತ್ರ ಭಾರತೀಯ ಚಿತ್ರರಂಗದ ಬೆಳವಣಿಗೆಗೆ ನಾಂದಿಯಾಯಿತು. ನಂತರ ಮೋಹಿನಿ ಭಸ್ಮಾಸುರ, ಸತ್ಯವಾನ್ ಸಾವಿತ್ರಿ, ಲಂಕಾದಹನ, ಶ್ರೀಕೃಷ್ಣ ಜನ್ಮ, ಕಾಳಿಯ ಮರ್ದನ, ಬುದ್ಧದೇವ, ಸೇತುಬಂಧನ್, ಗಂಗಾವತರಣ ಒಂದಾದ ಮೇಲೊಂದರಂತೆ ಸಿನಿಮಾಗಳನ್ನು ಮಾಡ್ತಾರೆ. ಇದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಬಿಡುಗಡೆಯಾದ ಗಂಗಾವತರಣ ಮಾತ್ರ ಅವರ ಟಾಕಿಂಗ್ ಅಂದ್ರೆ ಮಾತನಾಡುವ ಸಿನಿಮಾ. ಹೀಗೆ ಭಾರತೀಯ ಚಿತ್ರರಂಗದ ಉದ್ಗಮಕ್ಕೆ ಕಾರಣರಾದವರು ದಾದಾ ಸಾಹೇಬ್ ಫಾಲ್ಕೆ ಅವರು. ಅವರು ನಮ್ಮ ಭಾರತೀಯ ಚಿತ್ರರಂಗದ ಪಿತಾಮಹ. ಫಾಲ್ಕೆ ಅವರು ಹದಿನಾರು ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಂದು ಇಹಲೋಕವನ್ನು ತ್ಯಜಿಸ್ತಾರೆ.
ಅವರ ಸ್ಮರಣಾರ್ಥ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಚಲನಚಿತ್ರರಂಗದಲ್ಲಿ ಅಮೂಲ್ಯ ಸೇವೆ ಸಲ್ಲಿಸಿದ ಭಾರತೀಯರಿಗೆ ಪ್ರತಿ ವರ್ಷ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಬಂದಿದೆ. ಮೊಟ್ಟ ಮೊದಲಿಗೆ ಈ ಪ್ರಶಸ್ತಿಗೆ ಭಾಜನರಾದವರು ದೇವಿಕಾ ರಾಣಿ ರೋರಿಕ್. ನಮ್ಮ ಕನ್ನಡದ ಕಣ್ಮಣಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಕೂಡ ಈ ದಾದಾ ಸಾಹೇಬ್ ಫಾಲ್ಕೆ ಸಿಕ್ಕಿರೋದು ನೀವೆಲ್ಲರೂ ಕೂಡ ಈ ಈ ಒಂದು ಸಂದರ್ಭದಲ್ಲಿ ಸ್ಮರಿಸಬಹುದು. ಎರಡು ಸಾವಿರದ ಒಂಬತ್ತರಲ್ಲಿ ಪರೇಶ್ ಮೊಕಾಶಿ ಅವರು ಮರಾಠಿ ಭಾಷೆಯಲ್ಲಿ ಹರಿಶ್ಚಂದ್ರಾಚಿ ಫ್ಯಾಕ್ಟರಿ ಅನ್ನುವಂಥ ಒಂದು ಸಿನಿಮಾ ಮಾಡಿ ಅದರಲ್ಲಿ ಫಾಲ್ಕೆ ಅವರು ಮೊಟ್ಟ ಮೊದಲನೆಯ ಸಿನಿಮಾ ರಾಜ ಹರಿಶ್ಚಂದ್ರ ಮಾಡುವಾಗ ಪಟ್ಟ ಹೋರಾಟವನ್ನೆಲ್ಲ ತೋರಿಸಿದ್ದಾರೆ. ಸಿನಿಮಾ ಮಾಡಬೇಕೆಂಬ ಅವರ ಹೆಬ್ಬಯಕೆ, ಅವರಿಗಿದ್ದ ಅದಮ್ಯ ಜ್ಞಾನ, ಅವರು ನಡೆದ ಹಾದಿ ಎಲ್ಲವೂ ಚಿತ್ರರಂಗದ ನಮ್ಮೆಲ್ಲರಿಗೂ ಕೂಡ ದಾರಿದೀಪ ಅಲ್ವೇ? ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡಿದವರು ಧಾರವಾಡದ ಮಧು ಜೋಶಿ ಹಾಗೂ ದಿಲೀಪ್ ಚಂದಿಯವರು. ಅವರಿಗೆ ನಾವು ಈ ಒಂದು ರಿಯಲ್ ಮರ್ಕೇರ ಕಡೆಯಿಂದ ಗಿಫ್ಟನ್ನು ಅವರಿಗೆ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ನೀವು ಕೂಡ ಈ ವಾರ ನಾನು ಕೇಳುವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೂಡ ನೀಡಿ ರಿಯಲ್ ಮರ್ಕೇರ ಕಡೆಯಿಂದ ಗಿಫ್ಟನ್ನು ಪಡೆದುಕೊಳ್ಳಿ. ಏನಾಗಾದ್ರೆ ಈ ವಾರದ ಸಿನಿಮಾ ಅಥವಾ ಈ ವಾರದ ಸಿನಿಮಾದ ಬಗ್ಗೆ ಇರುವಂತಹ ಒಂದು ಪ್ರಶ್ನೆ, ಗಾಂಧಿ ಅನ್ನುವಂಥ ಒಂದು ಸಿನಿಮಾನ ನೀವೆಲ್ಲರೂ ಕೂಡ ನೋಡಿದ್ರ, ಆಸ್ಕರ್ ಅವಾರ್ಡನ್ನು ಪಡೆದಿರುವಂಥದ್ದು. ಬೆನ್ ಕಿಂಗ್ಸ್ಲೆ ಅವರು ಗಾಂಧಿ ಪಾತ್ರಧಾರಿಯಾಗಿದ್ದರು. ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಗಾಂಧಿ ಸಿನಿಮಾದ ತೆಲುಗು ಆವೃತ್ತಿಯಲ್ಲಿ ಗಾಂಧಿ ಪಾತ್ರಧಾರಿ ಬೆನ್ ಕಿಂಗ್ಸ್ಲೆ ಅವರ ತೆಲುಗು ಮಾತಿಗೆ ದನಿಯಾದವರು, ಅಂದ್ರೆ ಡಬ್ಬಿಂಗ್ ಮಾಡಿದವರು ಯಾರು ಅಂತ ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಈ ಒಂದು ಪ್ರಯತ್ನ ನೀವೆಲ್ಲರೂ ಕೂಡ ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾವನ್ನ ನೋಡಿ ಸಿನಿಮಾ ಉದ್ಯಮವನ್ನು ಉಳಿಸಿ ಅನ್ನುವಂಥದ್ದು ಆಗಿರೋದ್ರಿಂದ ನೀವು ಕೂಡ ದಯವಿಟ್ಟು ಪ್ರಶ್ನೆಗಳಿಗೂ ಕೂಡ ಉತ್ತರಿಸಿ, ನಮ್ಮ ಈ ಕಾರ್ಯಕ್ರಮವನ್ನ ಸತತವಾಗಿ ನೋಡಿ ಸಿನಿಮಾದ ಬಗ್ಗೆ ತಿಳಿದುಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ತೀನಿ. ಮತ್ತೆ ಮುಂದಿನ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬರ್ತೀನಿ. ನಮಸ್ಕಾರ.